ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸಂಚಿಕೆ ದಿನದ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಅಜ್ಜಿ ಕಾವೇರಿ ಬಿದ್ದಂತ ಜಾಗಕ್ಕೆ ಹೋಗಿರ್ತಾರೆ. ಕಾವೇರಿ ಆ ದಿನ ನಡೆದಂತಹ ಘಟನೆ ಎಲ್ಲವೂ ಕೂಡ ಆ, ಹೇಳಿರ್ತಾಳೆ. ಹಾಗಾಗಿ ಆ ದಿನ ಬಹಳಷ್ಟು ನೊಂದ್ಕೊಳ್ತಾರೆ ಆ ಜಾಗಕ್ಕೆ ಮತ್ತೆ ಹೋಗಿ ಬಂದ್ಮೇಲೆ. ಅದಕ್ಕೆ ಮಾವ, ಬಹಳ ತಪ್ಪಾಯ್ತು, ನಾನು ಯಾಕೆಂದ್ರೆ ನಾಟಕ ಆಡ್ಬೇಕಾಯ್ತು, ನಿಮ್ನೆಲ್ಲ ಏಕವಚನದಲ್ಲಿ ಕರೆಯೋಕೆ ಬಹಳ ಹಿಂಸೆ ಅನ್ಸುತ್ತೆ ಅಂತಂದ್ರೆ, ಇಲ್ಲ ನೀನ್ ರೌಡಿ ಬೇಬಿ ಆಗಿ ನೀನು ನಾಟಕ ಮಾಡ್ಲೇಬೇಕು, ಯಾಕೆಂದ್ರೆ ಎಲ್ರಿಗೂ ಬುದ್ಧಿ ಕಲಿಸ್ಬೇಕು ಅಂತ ಅವ್ರ ಮಾವನು ಅಂತಾರೆ. ಆಮೇಲೆ ಇತ್ತ ಪ್ರಮೋದ ದೇವಿಯವರು ಅಂತಾರೆ. ಇತ್ತ ಮನೆಗ್ ಬರ್ತಾರೆ. ಮನೆಗ್ ಬಂದ ತಕ್ಷಣ ಇವರು ಕೂಡ ಇವರಿಬ್ರು ಫಾಲೋ ಮಾಡಿರ್ತಾರೆ, ಅಂಬಿಕಾ ಮತ್ತೆ ಹನಿಕಾ. ಆ, ಇಬ್ರು ಅತ್ತ ಇತ್ತ ಓಡಾಡ್ತಾ ಅಗಸ್ತ್ಯ ಕೂತಿರ್ತಾನೆ. ಅಗಸ್ತ್ಯ, ಅವತ್ತು ರಾಜ್ಯೋತ್ಸವದ ಫಂಕ್ಷನ್ ಆದ್ಮೇಲೆ ನೀವಿಬ್ರು ಏನಾದ್ರು ಜಗಳ ಮಾಡ್ಕೊಂಡ್ರ ಅಂತಾನೆ. ಯಾಕೆ ಕೇಳ್ತಾ ಇದೀಯ ಸಿಸ್ ಅಂತಾನೆ. ಹಾಗೇನಿಲ್ಲ, ನಾವಿಬ್ರು ಚೆನ್ನಾಗೇ ಇದ್ವು ಅಂತ ಅಂತಾನೆ. ಮತ್ ಯಾಕೆ ಹಿಂಗ್ ಆಡ್ತಾ ಇದ್ದಾಳೆ? ಬೆಟ್ಟಕ್ಕೆ ಹೋದ್ಲಂತೆ, ಬಿದ್ಲಂತೆ, ಲಾರಿ ಬಂದ್ ಡಿಕ್ಕಿ ಹೊಡಿತಂತೆ, ಮೆಮೊರಿ ಲಾಸ್ ಆಯ್ತಂತೆ, ಇದನ್ನೆಲ್ಲ ನೀನ್ ನಂಬ್ತೀಯಾ? ನಾಟಕ ಅಂತ ಅನಿಸ್ಲಿಲ್ವಾ ಅಗಸ್ತ್ಯ ನಿಂಗೆ? ಮೊದ್ಲೇ ಅವ್ಳು ದೊಡ್ಡ ಡ್ರಾಮಾ ಕ್ವೀನು. ಅದಕ್ಕೆ ಅಂಬಿಕಾ ಇದ್ದವಳು, ಅದೇ ಯಾವ್ದೋ ಹೊಸ ಸ್ಕೀಮ್ ಆಗ್ತಂಗಿದೆ ಅಂತ ಅಂತಾಳೆ. ಹಾ, ಇತ್ತ ಇಬ್ರು ಅವ್ರ ಮಾವ ಮತ್ತೆ ನಾಣಿ ಇಬ್ರು ಕೂಡ ಬಚ್ಚಿಟ್ಕೊಂಡು ಹೋಗ್ತಾರ ಆ ಕಡೆಗೆ. ಅನಿಕಾ ಇದ್ದವಳು, ಹ್ಞೂ ಈ ಮನೆ ಸೊಸೆನೂ ಆದ್ಲು, ಬೋರ್ಡ್ ಮೆಂಬರು ಆದ್ಲು, ಅಜ್ಜಿ ಮತ್ತೆ ಡ್ಯಾಡು ಅವಳಿಗೆ ಸಪೋರ್ಟ್ ಮಾಡ್ತಾರೆ, ಇಷ್ಟ ಆದ್ರೂ ನೀನ್ ಏನ್ ಸ್ಕೆಚ್ ಮಾಡಿದಾಳೆ ಮಾಮ್ ಅಂತಾಳೆ. ಅದಕ್ಕೆ ಅಂಬಿಕಾ ಇದ್ದವಳು, ಆಸ್ತಿ ಎಲ್ಲ ಒಡೆಯೋ ಸ್ಕೆಚ್ಚು ಅಂತ ಅಂತಾಳೆ. ಹಂಗಂದ ತಕ್ಷಣ ಎಲ್ರು ಶಾಕ್ ಆಗಿ ನೋಡ್ತಾರೆ. ಅಗಸ್ತ್ಯ ಮತ್ತೆ ಅನಿಕಾ ಎಲ್ಲ, ಮಾಮ್ ಏನ್ ಹೇಳ್ತಾ ಇದ್ದೀರಾ, ಈಗೆಲ್ಲ ಮಾಡಿದ್ರೆ ಆಸ್ತಿ ಉಳಿಯೋಕ್ಕಾಗುತ್ತ ಅವಳಿಗೆ? ನನಗೇನೋ ಅವಳು ಬೇರೆನೆ ಏನೋ ಪ್ಲಾನ್ ಮಾಡ್ತಾ ಇದ್ದಾಳೆ ಅಂತ ಅನ್ಸತ್ತೆ. ಅಗಸ್ತ್ಯ, ಇವತ್ತೇನೇ ಆದ್ರೂ ಅವಳ ಮನೆಗ್ ಬರ್ತಾ ಇದ್ದಾಗೆ ಬಾಯಿ ಬಿಡಿಸ್ಲೇಬೇಕು ಅಂತ ಅಂತಾಳೆ. ಅಷ್ಟ್ರಲ್ಲಿ ಪ್ರಮೋದ ದೇವಿಯವರು ಯಾರು ಯಾರನ್ನ ಬಾಯಿ ಬಿಡಿಸ್ಬೇಕು ಅಂತ ರೂಮಿಂದ ಹೊರಗ್ ಬರ್ತಾರೆ. ಬರ್ತಿದ್ದಾಗನೇ ಇತ್ತ ನಾಣಿ ಮತ್ತೆ ಅವ್ರ ಮಾವ ಇಬ್ರು ಕೂಡ, ಕಾವೇರಿ ಮಾವ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಸೋಫಾ ಇನ್ ಬಚ್ಚಿಟ್ಕೊಂಡಿರ್ತಾರೆ. ಆನಂತರ ಶಶಿ ಮತ್ತೆ ನಾಣಿ ಅಲ್ಲಿ ಬಚ್ಚಿಟ್ಕೊಂಡಿರೋದು ಅಂಬಿಕಾ ಗೊತ್ತೇ ಆಗೋದಿಲ್ಲ. ಪ್ರಮೋದ ದೇವಿಯವ್ರು ಬಂದ್ ನಿಂತ್ಕೊಂಡು ಮೂವರನ್ನು ಕೇಳ್ತಾರೆ, ಯಾಕೆ ಇಷ್ಟೊತ್ತಾದ್ರೂ ನೀವು ಮೂರ್ ಜನ ಇಲ್ಲೇ ಕೂತಿದ್ದೀರಾ, ನಿದ್ದೆ ಬರ್ಲಿಲ್ವೇನೋ ಅಂತಾರೆ. ಮೇನ್ ಡೋರ್ ಬೇರೆ ಓಪನ್ ಇದೆ. ಅದಕ್ಕೆ ಅಂಬಿಕಾ ಅತ್ತೆ ಕಾವೇರಿ ಆ ಆ ದುರ್ಗಿ ಇದ್ದಾಳಲ್ಲ, ಅವಳು ಇಷ್ಟೊತ್ತಿನಲ್ಲಿ ಎಲ್ಲೋ ಆಚೆ ಕಡೆ ಹೋಗಿದ್ದಾಳೆ. ಏನು ಆಚೆ ಹೋಗಿದ್ಲಾ, ಅದು ಇಷ್ಟೊತ್ತಿನಲ್ಲಿ ಅಂತ ಅಂತಾರೆ. ಹ್ಮ್, ಅವಳೇನ್ ಪಿಶಾಚಿನ ಇಲ್ಲ ದೆವ್ವನ ಇಷ್ಟೊತ್ತಿನಲ್ಲಿ ಆಚೆ ಹೋಗೋಕೆ ಅಂತ ಅಂತಾರೆ. ಅದಕ್ಕೆ ಅನಿಕಾ ಇದ್ದಾಳೆ, ನಮಗೂ ಅದೇ ಡೌಟ್ ಇರೋದು, ಯಾಕೆಂದ್ರೆ ಇವರಿಬ್ರು ಹಿಂದೆ ಹೋಗಿದ್ರಲ್ಲ ಪತ್ತೆ ಮಾಡಕ್ಕೆ, ಅದಕ್ಕೆ. ಅದಕ್ಕೆ ಪ್ರಮೋದ ದೇವಿ ಹೇಳ್ತಾರೆ, ಅಲ್ಲ ನನ್ಗನ್ಸುತ್ತೆ ಯಾಕೆ ನೀವ್ ಯಾವಾಗ್ಲೂ ಅವಳ ಬಗ್ಗೆನೇ ಯೋಚನೆ ಮಾಡ್ತಿರ್ತೀರಾ ಅಂದಾಗ ಅನಿಕಾ ನೋಡ್ತಾಳೆ ಅಜ್ಜಿ ಕಡೆ. ಮತ್ತೆ ಆ ಪ್ರಮೋದ ದೇವರು, ಅವಳು ಆಚೆ ಹೋಗೋ ಹಾಗೆ ಏನೋ ನಿಮಗೆ ಭ್ರಮೆ ಆಗಿರ್ಬೇಕು. ಅದಕ್ಕೆ ಅಗಸ್ತ್ಯ ಇದ್ದವನು, ಇಲ್ಲ ಪಮ್ಮಿ ನಾನೇ ನೋಡಿದ್ದು, ಅವಳ ರೂಮಲ್ಲಿ ಇರ್ಲಿಲ್ಲ. ಅಗಸ್ತ್ಯ, ಏನಿದ್ದು ನೀನು ಕೂಡ ನಿನ್ನ ಅಕ್ಕ ಅಮ್ಮನ್ ಜೊತೆ ಸೇರ್ಕೊಂಡ್ ಬಿಟ್ಟಿದೀಯಾ ಅಂತ ಅಂತಾರೆ. ಅವಳು ರೂಮಲ್ಲಿ ಇದ್ದಿದ್ದು ನಿಜ, ಆದ್ರೆ ಹೊರ್ಗಡೆ ಹೋಗಿದ್ದನ್ನ ಇವ್ರು ಫಾಲೋ ಮಾಡಿದ್ದಾರೆ. ಅಲ್ಲ ನಿಮ್ಗೆಲ್ಲ ಏನಾಗಿದೆ, ಇರಿ ಒಂದ್ ನಿಮಿಷ ದುರ್ಗಿ ಅಂತ ಕೂಗ್ತಾರೆ. ಕೂಗ್ತಿದ್ದಾಗೇನೆ ಅವಳು ರೂಮಿಂದ ಮೈ ಮುರ್ಕೊಂಡ್ ಆಚೆ ಬಂದಂಗೆ ನಿಂತ್ಕೊಳ್ತಾಳೆ. ನೋಡಿ ಎಲ್ಲ ಇಲ್ಲೇ ಇದ್ದಾಳೆ ದುರ್ಗಿ ಅಂತ ತೋರಿಸ್ತಾರೆ. ಎಲ್ರಿಗೂ ಆಶ್ಚರ್ಯ, ನಾವು ನೋಡಿದ್ ಯಾರನ್ನ ಹಾಗಾದ್ರೆ ಕಾಡಲಿ ಅಂತ ಹಂಗೆ ಮೈ ಮುರ್ಕೊಂಡು ನಿಂತಿರ್ತಾಳೆ. ಅಗಸ್ತ್ಯನು ನೋಡ್ತಾನೆ, ಎದ್ದು ಹೋದ್ಲಲ್ಲ ಅಂತ ಹೇಳಿ ಎಲ್ಲ ಆಶ್ಚರ್ಯವಾಗಿ ನೋಡ್ತಾ ನಿಂತ್ಕೋತಾರೆ. ಅಲ್ಲಿಗೆ ಈ ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಿ. ಕುತೂಹಲಕಾರಿಯಾಗಿದೆ. ಆ ಕಾವೇರಿ ಮತ್ತೆ ಚೆನ್ನಾಗ್ತಾಳ ಹೇಗೆ ಅಂತ. ಜೀವನದಲ್ಲಿ ಚೆನ್ನಾಗ್ಲಿ ಕಾವೇರಿ, ಚೆನ್ನಾಗಿ ಬದುಕ್ಲಿ ಅನ್ನೋದೇ ಅಗಸ್ತ್ಯನ್ ಜೊತೆ ನಮ್ಮೆಲ್ಲರ ಹಾರೈಕೆ. ಎಲ್ರೂ ಕೂಡ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. Thanks for watching. ಅನಂತ ಅನಂತ ಧನ್ಯವಾದಗಳು ಎಲ್ರಿಗೂ ಕೂಡ.